ನಮಸ್ತೆ ಫ್ರೆಂಡ್ಸ್, ತುಂಬ ದಿನ ಆದ ನಂತರ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಇಷ್ಟು ದಿವಸ ಯಾಕೆ ವಿಡಿಯೋ ಮಾಡಲಿಲ್ಲ ಅಂತ ಹೇಳಿದರೆ, ಫಸ್ಟು ಸ್ಟಾರ್ಟಿಂಗ್ ನನಗೆ ಅಂದರೆ ಪೀರಿಯಡ್ಸ್ ಆಗಿತ್ತು. ನಾವು ದೇವರ ಮಾಹಿತಿ ಕೊಡುವ ಕಾರಣಕ್ಕೆ ಪೀರಿಯಡ್ಸ್ ಆದಾಗ ದೇವರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ಕೊಂಡು ನನ್ನ ಭಾವನೆ. ಅಂದರೆ ನಾವು ಮಾತಾಡುವಾಗ ಕೂಡ ದೇವರದ್ದು ಹೆಸರು ಕೂಡ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ ಪೀರಿಯಡ್ಸ್ ಆದಾಗ. ಅಂದರೆ ಅವರಿಗೆ ರಜೆಗೆ ಎಲ್ಲರೂ ಅಜ್ಜಿ ಮನೆ ಅಜ್ಜ ಮನೆ ಅಂತೆಲ್ಲ ಹೋಗ್ತಾರಲ್ಲ, ಆದರೆ ನನ್ನ ಮಕ್ಕಳಿಗೆ ಅದು ಭಾಗ್ಯ ಇಲ್ಲ. ನಮ್ಮ ಮಕ್ಕಳು ಇಲ್ಲೇ ಇರಬೇಕು ಆಯಿತಾ, ಬೆಂಗಳೂರಲ್ಲೇ ಇರಬೇಕು. ಇದೇ ಅಜ್ಜನ ಮನೆ, ಇದೇ ಅಜ್ಜಿ ಮನೆ, ಇದು ಎಲ್ಲ ಮನೆಯೂ ಇದೆ. ಆ ಕಾರಣಕ್ಕೆ ಅವರಿಗೆ ಅಂದರೆ ಬೇಜಾರಾಗಬಾರ್ದು, ಮನೆಯಲ್ಲಿ ಕೂತ್ಕೊಂಡು ಬೇಜಾರಾಗಬಾರ್ದು ಅಂತ ಹೇಳ್ಕೊಂಡು ನಾನು ಕೂಡ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ವ್ಲಾಗ್ ಆದರೆ ಮಾಡ್ಬೋದಿತ್ತು, ವೀಡಿಯೋ ಅಲ್ಲ, ಮಾಮೂಲಿ ನಾವು ಹೀಗೆ ಮಾಹಿತಿ ಕೊಡೋದಲ್ಲ, ಅದಕ್ಕೆ ನಾನು ಮಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ಮಕ್ಕಳಿಗೆ ಬೇಜಾರಾಗಬಾರ್ದು, ಅಂದರೆ ಬೇರೆ ಮಕ್ಕಳೆಲ್ಲ ಸ್ಕೂಲ್ಗೆ ರಜೆ ಸಿಕ್ಕಿದ್ದು ಕೂಡಲೇ ಅಜ್ಜನ ಮನೆಗೆ ಅಜ್ಜಿ ಮನೆಗೆ ಹೋಗ್ತಾರೆ, ಇವರು ಮಕ್ಕಳು ಮಾತ್ರ, ನಮ್ಮ ಮಕ್ಕಳು ಮಾತ್ರ ಮನೆಯಲ್ಲೇ ಇರ್ತಾರಲ್ಲ, ಅವರಿಗೆ ಬೇಜಾರಾಗಬಾರ್ದು ಅಂತ ಹೇಳ್ಕೊಂಡು ನಾನು ಅವ್ರ ಜೊತೆನೇ ಇದ್ದೆ ಆಯಿತಾ. ಅವರಿಗೆ ಬೇಕಾಗಿದ್ದೆಲ್ಲ ಕೇಳಿದ್ದೆಲ್ಲ ತಿನ್ನಲಿಕ್ಕೆ ಕೊಡ್ತಾ, ಅದು ಮಾಡಿ ಕೊಡ್ತಾ ಇದ್ದೆ, ಅವ್ರ ಜೊತೆ ಆಟ ಆಡ್ತಾ ಇದ್ದೆ, ಹೀಗೆ ಖುಷಿ ಖುಷಿಯಲ್ಲಿ ಇರ್ತಿದ್ದೆ ಆಯಿತಾ. ಇವಾಗ ಅವರು ಸ್ಕೂಲ್ಗೆ ಹೋದರು, ಅದಕ್ಕೆ ನಾನು ಪುನಃ ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಮತ್ತು ದೊಡ್ಡ ಎಂಥ ಕಾರಣ ಇಲ್ಲ ವೀಡಿಯೋ ಮಾಡದೇ ಇರಲಿಕ್ಕೆ ಆಯಿತಾ, ಅದೇ ಕಾರಣ ಆಯಿತಾ. ಫಸ್ಟ್ ಒಂದು 3 ದಿವಸ ಪೀರಿಯಡ್ಸ್ ಆಗಿತ್ತು, ಆ ಕಾರಣ ಮಾಡಲಿಲ್ಲ. ಆಮೇಲೆ ಇದು ಕ್ರಿಸ್ಮಸ್ ಹಾಲಿಡೇ ಇತ್ತಲ್ಲ, ಆ ಕಾರಣದಿಂದ ಮಾಡಲಿಲ್ಲ. ಆ ಥರ ಹಣದ ಸೇವಿಂಗ್ ಬಗ್ಗೆ ಕೂಡ ನಾನು ನಿಮಗೆ ಮಾಹಿತಿ ಹೇಗೆ ಸೇವಿಂಗ್ ಮಾಡೋದು ಅಂತ ಹೇಳ್ಕೊಂಡು ಹೇಳುವ ಕಾರಣಕ್ಕೆ ಇವಾಗ ಒಂದು ಮುಖ್ಯವಾಗಿ ವಿಷಯ ಹೇಳಬೇಕು. ಏನಂತ ಹೇಳಿದರೆ, ಹೆಣ್ಣು ಮಕ್ಕಳಿಗೆ ನಾನು ಹೇಳಿದೆ ಇಷ್ಟಿಷ್ಟು ಹಣವನ್ನು ತೆಗೆದಿಡಿ, ತೆಗೆದಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಗೋಲ್ಡ್ ತಗೊಳ್ಳಿ ಅಂತ ಹೇಳ್ಕೊಂಡು ನಾನು ಹೇಳಿದ್ದೆ ಆಯಿತಾ. ಬೇರೆಗೆಲ್ಲ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬೇಡಿ, ಅದೆಲ್ಲ ವೇಸ್ಟ್ ಖರ್ಚು. ಅಂದರೆ ಸೋಫಾಕ್ಕೆ, ಫ್ರಿಜ್ಜಿಗೆ ಅದಕ್ಕೆಲ್ಲ ಹಾಕಿದರೆ ನಮಗೆ ಅದು ಪುನಃ ಹಣ ಬರೋದಿಲ್ಲ. ನಾವು ದುಡಿದ ಹಣ ಉಂಟಲ್ಲ, ಅಂದರೆ ಗೃಹಿಣಿಯರು ಆಯಿತಾ, ಸೇವಿಂಗ್ ಮಾಡಿದ ಹಣ ಉಂಟಲ್ಲ, ಒಂದೇ ಭೂಮಿ ಮೇಲೆ ಹಾಕಬೇಕು, ಇಲ್ಲ ಚಿನ್ನದ ಮೇಲೆ ಹಾಕಬೇಕು ಅಂತ ಹೇಳ್ಕೊಂಡು ಹೇಳಿದ್ದೆ ಆಯಿತಾ. ಅದು ಇವಾಗ ಎಷ್ಟು ನಿಜ ಆಯಿತು ನೋಡಿ, ಎಷ್ಟು ನಿಜ ಆಗಿದೆ ಅಂತ ಹೇಳಿದರೆ, ನಾನು ನಿನ್ನೆ ಅಷ್ಟೇ ಒಂದು ವಿಡಿಯೋ ನೋಡಿದ್ದೆ, ಅದು ನಿಮ್ಮ ಜೊತೆಗೆ ಹೇಳ್ತೇನೆ. ಏನಂತ ಹೇಳಿದರೆ, ಇವಾಗ ನೋಡಿ ಗೋಲ್ಡ್ ರೇಟ್ ನೋಡಿ, 10 ಗ್ರಾಮ್ಗೆ ಉಲ್ಟ ಕಾಣಿಸ್ತಾ ಉಂಟು. 10 ಗ್ರಾಮ್ಗೆ ಉಂಟಲ್ಲ 90,000 ರೂಪಾಯಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ ಇಲ್ಲಿ ಆಯಿತಾ. 90 ಗ್ರಾಮ್ಗೆ 90,000 ಅಂತ ಹೇಳಿದರೆ ಬರೀ 90,000 ಮಾತ್ರ ಲೆಕ್ಕ ತಗೊಳ್ಳಿಕ್ಕೆ ಆಗೋದಿಲ್ಲ. ನಾವು ಗೋಲ್ಡ್ ತಗೊಳ್ಳುವಾಗ ಉಂಟಲ್ಲ, ಅದಕ್ಕೆ ವೇಸ್ಟೇಜ್ ಎಲ್ಲ ಇರ್ತದೆ, ಅದೆಲ್ಲ ಸೇರುವಾಗ ಲಕ್ಷದ ಮೇಲೆ ಹೋಗ್ತದೆ. ಆ ಕಾರಣಕ್ಕೆ ನಾನು ಯಾವತ್ತೂ ಹೇಳ್ತಾ ಇದ್ದೆ ಏನಂತ ಹೇಳಿದರೆ, ಹಣ ಸೇವಿಂಗ್ ಮಾಡಿ ಸೇವಿಂಗ್ ಮಾಡಿ ಅಂತ ಹೇಳ್ಕೊಂಡು. ಇವಾಗ ನಿಮ್ಮ ಹತ್ರ ಇನ್ನೂ ಈ ತಿಂಗಳಲ್ಲೇ ಕೂಡ 10 ಗ್ರಾಮ್ಗೆ 90,000 ಆಗ್ಬೋದಂತೆ, ಇಲ್ದಿದ್ರೆ ಮುಂದಿನ ತಿಂಗಳಲ್ಲಿ ಕೂಡ ಆಗ್ಬೋದು ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಇವಾಗ ನಿಮ್ಮ ಮನೆಯಲ್ಲಿ ಮಾರ್ಚ್ ಅಥವಾ ಏಪ್ರಿಲೆಲ್ಲ ಮದುವೆ ಸೀಸನ್ ಅಲ್ವಾ, ಫಂಕ್ಷನ್ಗಳುಂಟು, ಇದು ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲಿ ಅಂತೆಲ್ಲ ಹೇಳಿದರೆ ಇವಾಗನೇ ನೀವು ಗೋಲ್ಡ್ ತಗೊಳ್ಳಿ, ಇನ್ನು ನಿಮಗೆ ರೇಟ್ ಕಡಿಮೆ ಆಗ್ತದೆ. ಏಪ್ರಿಲ್ ಮೇ ನಂತರ ನೀವು ಚಿನ್ನ ತಗೊಳ್ತೀರಾ, ನಾಳೆ ಫಂಕ್ಷನ್ ಉಂಟು ಅಂದರೆ ಇವತ್ತು ಚಿನ್ನ ತಗೊಳ್ತೀರಾ ಅಂತ ಹೇಳ್ಕೊಂಡು ಎಣಿಸ್ಕೊಂಡ್ರೆ ಉಂಟಲ್ಲ, ಪ್ಲೀಸ್ ಹಾಗೆ ಮಾಡಲಿಕ್ಕೆ ಹೋಗ್ಬಿಡಿ. ಆಮೇಲೆ ಒಮ್ಮೆಲೆ ಜಾಸ್ತಿ ಆದರೆ ನಿಮಗೆ ಒಂದು ಇವಾಗ ತಗೊಂಡ್ರೆ ಒಂದು 3-4 ಗ್ರಾಮ್ ಎಕ್ಸ್ಟ್ರಾ ತಗೊಳ್ಬೋದು, ಆವಾಗ ಇನ್ನು ಮುಂದೆ ತಗೊಳ್ತೇನೆ ಅಂತ ಹೇಳಿದರೆ ತಗೊಳ್ಳೋದು ತುಂಬ ಕಷ್ಟ. ನಾನು ಹೇಳುವ ಮಾಹಿತಿ ಅಲ್ಲ ಆಯಿತಾ ಇದು, ನಾನು ನ್ಯೂಸಲ್ಲಿ ನಾನು ನೋಡಿದ ಮಾಹಿತಿ ನೋಡಿ, ನ್ಯೂಸಲ್ಲೇ ಬಂದಿರುವ ಮಾಹಿತಿ ಆಯಿತಾ. ಅಂದರೆ 10 ಗ್ರಾಮ್ ನೋಡಿ, ಇಲ್ಲಿ ಬರೆದ ನೋಡಿ, 10 ಗ್ರಾಮ್ ಚಿನ್ನಕ್ಕೆ 90,000 ರೂಪಾಯಿ ಆಗ್ತದೆ ಅಂತ ಹೇಳ್ಕೊಂಡು.
ಇವಾಗ ನಿಮ್ಮ ಹತ್ರ ಎಷ್ಟು ಸೇವಿಂಗ್ ಹಣ ಉಂಟು ನೋಡಿ, ಆ ಹಣದಲ್ಲಿ ನಿಮಗೆ 1 ಗ್ರಾಮ್ ಆಗುತ್ತಾ, 2 ಗ್ರಾಮ್ ಆಗುತ್ತಾ, ನಿಮ್ಮ ಹತ್ರ ಎಷ್ಟು ಸೇವಿಂಗ್ ಆಗಿದೆ ನೋಡಿ, ಅಷ್ಟು ಹಣದಲ್ಲಿ ಎಷ್ಟೇ ಸೇವಿಂಗ್ ಆಗಿರಲಿ ಅದರಲ್ಲಿ ಹೋಗಿ ಬೇಗನೆ ನೀವು ಗೋಲ್ಡ್ ತೊಗೊಬನ್ನಿ. ಮತ್ತು ನಿಮಗೆ ಡಿಸೈನ್ ಇರೋದು ಗೋಲ್ಡಲ್ಲಿ ತೊಗೊಳ್ಳಿಕ್ಕೆ ಹೋಗಬೇಡಿ, ಅಂದರೆ ನೆಕ್ಲೆಸ್ಸು, ಕಿವಿದು, ಉಂಗುರ ಆ ಥರದ್ದೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ. ನೀವು ಕಾಯಿನೇ ತೊಗೊಳ್ಳಿ. 1 ಗ್ರಾಮ್ ಕಾಯಿನಿಂದ ನಿಮಗೆ ಹಿಡಿದು 100 ಗ್ರಾಮ್ ತನಕ ಬಿಸ್ಕೆಟ್ ತನಕನೂ ಸಿಗ್ತದೆ. ನಿಮ್ಮ ಹತ್ರ ಜಾಸ್ತಿ ಅಮೌಂಟ್ ಸೇವಿಂಗ್ ಆಗಿದ್ರೆ 1 ಗ್ರಾಮಿಂದ ಹಿಡಿದು 10 ಗ್ರಾಮ್ ತನಕ ನಿಮಗೆ 10 ಗ್ರಾಮ್ 20 ಗ್ರಾಮ್ ತನಕ ಕಾಯಿನ್ ಸಿಗ್ತದೆ. ಅದ್ರ ಮೇಲೆ ಬೇಕಾದರೆ ಬಿಸ್ಕೆಟ್ ಸಿಗ್ತದೆ ಆಯಿತಾ, ನಿಮಗೆ ಗೋಲ್ಡ್ ಬಿಸ್ಕೆಟ್ ಸಿಗ್ತದೆ. ಅದನ್ನು ಬೇಕಾದರೆ ಪರ್ಚೇಸ್ ಮಾಡಿಕೊಂಡು ಇವಾಗನೇ ತಂದು ಇಡಿ. ಮತ್ತು ನಿಮಗೆ ಮುಂದೆ ಮಾಡ್ತೇನೆ ಅಂತ ಹೇಳಿದರೆ ತುಂಬ ಕಷ್ಟ. ಮಾಹಿತಿ ಕೊಡಬೇಕಿತ್ತು ಗೃಹಿಣಿಯರಿಗೆ, ಅಂದರೆ ಅವರು ಮುಂದೆ ತಗೊಳ್ಳುವ ಅಂತ ಎಣಿಸ್ಕೊಳ್ತಾರಲ್ಲ, ಅದಕ್ಕೆ ಹೇಳಿದ್ದು. ಇವಾಗ ನಿಮಗೆ ಎಷ್ಟು ಸಿಗ್ತದೆ ನೋಡಿ ಅಷ್ಟು ಗೋಲ್ಡ್ ತೊಗೊಬಂದು ಮನೇಲಿ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು. ತುಂಬ ಇನ್ನೂ ದಿನ ಮುಂದೆ ಮುಂದೆ ಹಾಕ್ತಾ ಹೋಗಬೇಡಿ. ಇವತ್ತು ದಿನ ಕೂಡ ಒಳ್ಳೆ ದಿನ ಕೆಟ್ಟ ದಿನ ಕೂಡ ನೋಡಲಿಕ್ಕೆ ಹೋಗಬೇಡಿ ಆಯಿತಾ. ನಮ್ಮ ಅದೃಷ್ಟ ಸರಿ ಇದ್ದರೆ ಎಲ್ಲ ದಿನವೂ ಒಳ್ಳೆಯದೇ, ಅದೃಷ್ಟ ಸರಿ ಇಲ್ಲ ಅಂತ ಹೇಳಿದರೆ ಎಲ್ಲ ದಿನವೂ ಕೆಟ್ಟದೇ. ಆ ಕಾರಣದಿಂದ ಹೇಳ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೇನೆ ಅಂತ ಹೇಳಿದರೆ, ಉಪವಾಸ ಮಾಡೋದ್ರಿಂದ ಆಯಿತಾ, ತುಂಬ ಜನರಿಗೆ ಅಭ್ಯಾಸ ಇರ್ತದೆ ತಿಂಗಳಿಗೆ ಒಂದು ಉಪವಾಸ ಮಾಡೋದು, ಇದು ಏಕಾದಶಿ ಉಪವಾಸ ಮಾಡೋದು ಅಥವಾ ಶಿವರಾತ್ರಿ ಉಪವಾಸ ಮಾಡೋದು, ಹೀಗೆ ಬೇರೆ ಬೇರೆ ಉಪವಾಸಗಳನ್ನೆಲ್ಲ ಮಾಡುವವರು ಇರ್ತಾರೆ ಆಯಿತಾ. ಉಪವಾಸ ಮಾಡೋದ್ರಿಂದ ನಾವು ಮಾಡಿದ ಕರ್ಮ ಕಳೀತದ ಅಂತ ಹೇಳ್ಕೊಂಡು, ಉಪವಾಸದಿಂದ ಕರ್ಮ 100% ಕಳೀದಿಲ್ಲ. ನೀವು ಉಪವಾಸ ಮಾಡಿ ದೇವರಿಗೆ 24 ಗಂಟೆ ಕೈ ಮುಗ್ದು ಕೂಡ ಪಾಪಕರ್ಮಗಳನ್ನು ಮಾಡ್ತಾ ಇದ್ರೆ, ಅಂದರೆ ಬೇರೆಯವರಿಗೆ ಕೆಟ್ಟದ್ದು ಬಯಸ್ತಾ ಇದ್ರೆ, ಅಥವಾ ಬೇರೆಯವರು ಹಾಳಾಗಲಿ ಅಂತ ಬಯಸ್ತಿದ್ರೆ, ಬೇರೆಯವರಿಗೆ ಮನಸ್ಸಿಗೆ ನೋವು ಕೊಡ್ತಾ ಇದ್ರೆ, ಅಥವಾ ನೀವು ಬೇರೆಯವರ ಏಳಿಗೆ ಸಹಿಸದೇ ಇದ್ರೆ, ಅದೆಲ್ಲ ಕರ್ಮವೇ ಆಯ್ತಾ. ನಮಗೆ ಕರ್ಮ ನಾವು ಎಣಿಸ್ಕೊಳ್ಳೋದೇನಂತ ಹೇಳಿದ್ರೆ, ಯಾರಿಗಾದರೂ ಹೊಡೆದ್ರೆ, ಯಾರಿಗಾದರೂ ಕೊಂದರೆ, ಯಾರಿಗಾದರೂ ಏನಾದರೂ ಉಪದ್ರ ಕೊಟ್ಟರೆ ಮಾತ್ರ ಕರ್ಮ ಅಂತ ಹೇಳ್ಕೊಂಡು ಹೇಳ್ತೇವೆ ಆಯಿತಾ. ಅದೆಲ್ಲ ಕರ್ಮ ಅಲ್ಲ. ನಾವು ಉಂಟಲ್ಲ ಮುಂಚಿನ ಕಾಲದಲ್ಲಿ ಹೇಳ್ತಾ ಇದ್ರು ಏನಂತ ಹೇಳಿದರೆ, ನಾವು ಈ ಜನ್ಮದಲ್ಲಿ ಮಾಡಿದ ಕರ್ಮ ಮುಂದಿನ ಜನ್ಮದಲ್ಲಿ ಅನುಭವಿಸ್ತೇವೆ ಅಂತ. ಇವಾಗಿನ ಕಾಲದಲ್ಲಿ ಹಾಗೆ ಇಲ್ಲ. ನಾವು ಈ ಜನ್ಮದಲ್ಲಿ ಮಾಡಿದ ಕರ್ಮ ಈ ಜನ್ಮದಲ್ಲೇ ಅನುಭವಿಸ್ಬೇಕು ಆಯಿತಾ, ಮುಂದಿನ ಜನ್ಮ ತನಕ ಇಲ್ಲ. ಮತ್ತು ಅಪ್ಪ ಅಮ್ಮ ಮಾಡಿದ ಕರ್ಮದಲ್ಲಿ ಮಕ್ಕಳಿಗೆ ಕೂಡ ಪಾಲುಂಟು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಪ್ಪ ಅಮ್ಮ ಮಾಡಿದ್ದು ತಪ್ಪುಂಟಲ್ಲ, ಅದು ಮಕ್ಕಳಿಗೆ ಕೂಡ ಬರ್ತದೆ, ಮಕ್ಕಳು ಕೂಡ ಏಳಿಗೆ ಆಗದೆ ಇದ್ದಾಗೆ ಆಗ್ತದೆ. ಆ ಕಾರಣದಿಂದ ಏನು ಮಾಡಿದರೆ ಕರ್ಮ ಕಳ್ಕೊಳ್ಬೋದು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ ಇವತ್ತಿನ ವಿಡಿಯೋದಲ್ಲಿ. ಉಪವಾಸ ಮಾಡಿದರೆ ಯಾರ್ದು ಕರ್ಮ ಕಳೆಯುವುದಿಲ್ಲ ಆಯಿತಾ, ಅದರಲ್ಲಿ ತಪ್ಪು ನಂಬಿಕೆ. ಇವಾಗ ಉಪವಾಸ ಮಾಡಲಿಕ್ಕೆ ಸೈಂಟಿಫಿಕ್ ರೀಸನ್ ಕೂಡ ನಾವು ನೋಡಬೇಕು, ಬರೀ ದೇವರ ಭಕ್ತಿ ಮಾತ್ರ ನೋಡೋದಲ್ಲ. ಸೈಂಟಿಫಿಕ್ ರೀಸನ್ ಏನಂತ ಹೇಳಿದರೆ, ನಮಗೆ 30 ದಿನ ಉಂಟು, ತಿಂಗಳಿಗೆ 30 ದಿನ, ಒಂದು ವರ್ಷಕ್ಕೆ 365 ದಿನ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ನಮಗೆ ಸುಸ್ತಾದರೆ ಆಯಿತಾ, ಏನಾದರೂ ಕೆಲಸ ಮಾಡಿ ಸುಸ್ತಾದರೆ ಏನಾದರೂ ಆದರೆ ನಾವು ರೆಸ್ಟ್ ತಗೊಳ್ತೇವೆ. ಆದರೆ ನಮ್ಮ ದೇಹಕ್ಕೆ ಅಂದರೆ ಒಳಗಡೆ ಉಂಟಲ್ಲ, ನಾವು ತಿಂತೇವೆ ನೋಡಿ, ಪ್ರತಿದಿನ ತಿಂತೇವೆ, ಅಲ್ಲಿ ಎಲ್ಲ ರೆಸ್ಟ್ ಎಲ್ಲ ಇರುವುದಿಲ್ಲ. ಆ ಕಾರಣದಿಂದ ಏನು ಮಾಡ್ತೇವೆ ಅಂತ ಹೇಳಿದರೆ, ಹಿಂದಿನ ಕಾಲದವರು ಉಪವಾಸ ಮಾಡಲಿಕ್ಕೆ ಹೇಳಿದ್ದು ಯಾಕಂತ ಹೇಳಿದರೆ, ನಾವು ಪ್ರತಿದಿನ ಚೆನ್ನಾಗಿ ಬೆಳಿಗ್ಗೆ ತಿಂತೇವೆ, ಮಧ್ಯಾಹ್ನ ತಿಂತೇವೆ, ಸಾಯಂಕಾಲ ತಿಂತೇವೆ, ರಾತ್ರಿ ಊಟ ಮಾಡ್ತೇವೆ ಆಯಿತಾ. ಅದರಲ್ಲೂ ಕೂಡ ನಾವು ಭೋಜನ ಪ್ರಿಯರು, ನಮಗೆ ಅನ್ನ, ಸಾರು, ಹುಳಿ, ಮಜ್ಜಿಗೆ ಮತ್ತು ಹಪ್ಪಳ, ಉಪ್ಪಿನಕಾಯಿ ಪ್ರತಿಯೊಂದು ಬೇಕು ಆಯಿತಾ. ಪ್ರತಿಯೊಂದನ್ನು ನಾವು ದಿನಾ ಚಂದ ಮಾಡಿ ಊಟ ಮಾಡ್ತೇವೆ ಆಯಿತಾ. ಕೆಲವರು ಪಾಯಸ ಕೂಡ ಮಾಡಿಕೊಂಡು ತಿಂತಾರೆ ಆಯಿತಾ. ನಮಗೆ ಒಂದು ದಿನ ಆದರೂ ನಮ್ಮ ದೇಹಕ್ಕೆ ರೆಸ್ಟ್ ಸಿಗಲಿ ಅಂದರೆ ನಮಗೆ ಅದು ನಾವು ಊಟ ಮಾಡಿದ್ದೆಲ್ಲ ಜೀರ್ಣ ಆಗ್ತಾ ಇರ್ತದಲ್ವಾ, ಅದಕ್ಕೆ ಪ್ರತಿದಿನ ಕೆಲಸ ಇರ್ತದೆ. ನಾವು ರೆಸ್ಟ್ ಮಾಡಿದರೂ ಕೂಡ ನಮ್ಮ ದೇಹದ ಒಳಗಿನ ಅಂಗಗಳಿಗೆ ಉಂಟಲ್ಲ, ಅದಕ್ಕೆ ರೆಸ್ಟ್ ಇರುವುದಿಲ್ಲ. ನಾವು ತಿಂದಿದ್ದೆಲ್ಲ ಜೀರ್ಣ ಆಗಬೇಕಲ್ವಾ, ಅದು ಪ್ರತಿದಿನ ಕೆಲಸ ಮಾಡ್ತಾ ಇರ್ತದೆ. ಒಂದು ದಿನ ಆದರೂ ರೆಸ್ಟ್ ಮಾಡಲಿ ಅದು ಅಂತ ಹೇಳ್ಕೊಂಡು ನಾವು ಹಿಂದಿನ ಕಾಲದವರು ಉಪವಾಸ ಅಂತ ಹೇಳ್ಕೊಂಡು ಮಾಡಿದ್ದು. ಪ್ರತಿದಿನ ನೀವು ತಿಂತೀರಲ್ವಾ, ಒಂದು ದಿನ ಆದರೂ ನಿಮ್ಮ ಒಳಗಿನ ಅಂಗಗಳಿಗೆ ರೆಸ್ಟ್ ಸಿಗಲಿ ಅಂತ ಹೇಳ್ಕೊಂಡು. ಆದರೆ ಇವಾಗಿನ ಉಪವಾಸ ಆ ಥರ ಇಲ್ಲ. ಈಗಿನ ಕಾಲದಲ್ಲಿ ಉಪವಾಸ ಯಾವ ಥರ ಆಗಿದೆ ಅಂತ ಹೇಳಿದರೆ, ಸುಬ್ಬಮ್ಮನ ಉಪವಾಸ ಅಂತ ಹೇಳ್ಕೊಂಡು ಕೇಳಿದ್ದಾರೆ, ಆಯಿತಾ. ಉಪವಾಸ ಅಂದರೆ ನಿಜವಾಗಿ ಏನು ತಗೊಳ್ಳಿಕ್ಕಿಲ್ಲ, ನೀರು ಎಳ್ನೀರು ಆ ಥರದ್ದೆಲ್ಲ ತಗೊಳ್ಬೋದು ಬಿಟ್ಟರೆ ಇವಾಗಿನ ಕಾಲದಲ್ಲಿ ಹಾಗಲ್ಲ. ಇವಾಗಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಉಪವಾಸ ಅಂತ ಹೇಳೋದು ರವೆ ಇಡ್ಲಿ ತಿನ್ನೋದು, ಉಪವಾಸ ಅಂತ ಹೇಳೋದು ಒಂದು ಡಜನ್ ಬಾಳೆಹಣ್ಣು ತಿನ್ನೋದು, ಉಪವಾಸ ಅಂತ ಹೇಳೋದು 2 kg apple ತಿನ್ನೋದು, 2 kg ಮೋಸಂಬಿ ತಿನ್ನೋದು, ಅದು ತಿನ್ನೋದು ಇದು ತಿನ್ನೋದು ಎಲ್ಲ ನಮ್ಮ ಹೊಟ್ಟೆಗೆ ನಮ್ಮ ಒಳಗಡೆ ಇದು ಉಂಟಲ್ಲ, ಅದಕ್ಕೆಲ್ಲ ನಾವು ರೆಸ್ಟ್ ಕೊಡೋದಿಲ್ಲ. ಅದು ನಾವು ತಿಂತಾ ಇರೋದು, ಬಾಯಲ್ಲಿ ಮಾತ್ರ ಉಪವಾಸ ಉಪವಾಸ ಅಂತ ಹೇಳ್ಕೊಂಡು ಹೇಳ್ತಾ ಇರೋದು. ಅದಕ್ಕೆ ನಾನು ಸುಬ್ಬಮ್ಮನ ಉಪವಾಸ ಅಂತ ಹೇಳ್ಕೊಂಡು ಹೇಳಿದ್ದು, ಆಯಿತಾ. ಆ ಥರ ಮಾಡಿದರೆ ಪ್ರಯೋಜನ ಇಲ್ಲ. ಉಪವಾಸ ಅಂತ ಹೇಳಿದರೆ ಮುಂಚಿನ ಕಾಲದವರು ಹೇಗೆ ಮಾಡ್ತಿದ್ರು ನೋಡಿ, ಅವರು ಏನು ತಗೊಳ್ತಾ ಇರಲಿಲ್ಲ, ಆಯಿತಾ. ಆ ಥರದ ಉಪವಾಸ ಒಂದು ದಿನ ನಮ್ಮ ದೇಹದ ಆರೋಗ್ಯದ ದೃಷ್ಟಿಗೆ, ಆಯಿತಾ, ಆರೋಗ್ಯದ ದೃಷ್ಟಿಯಿಂದ ಉಪವಾಸ ಅಂತ ಹೇಳ್ಕೊಂಡು ಹಿಂದಿನ ಕಾಲದವರು ತಗೊಬಂದಿದ್ದು. ಅದನ್ನು ನಾವು ಇವಾಗ ಏನು ಮಾಡ್ತೇವೆ ಅಂತ ಹೇಳಿದರೆ ದೇವರ ಹೆಸರು ಹೇಳ್ಕೊಂಡು ಉಪವಾಸ. ಅಂದರೆ ಹೀಗೆ ಜನರಿಗೆ ಹೇಳಿದರೆ ಅರ್ಥ ಆಗುದಿಲ್ಲಲ್ಲ, ಕೆಲವರು ಕೇಳುದಿಲ್ಲ ನಾನು ಯಾಕೆ ಉಪವಾಸ ಮಾಡಬೇಕು ಅಂತ. ಆ ಕಾರಣದಿಂದ ಅವ್ರು ಏನು ಮಾಡಿದ್ರು ಅಂತ ಹೇಳಿದರೆ, ಹೀಗೆ ಹೇಳಿದ್ರೆ ಅವರು ಕೇಳುದಿಲ್ಲ ಅಂತ ಹೇಳ್ಕೊಂಡು ಒಂದೊಂದು ದೇವರ ಹೆಸರು ಕೊಟ್ಟಿದ್ದು. ಈ ದೇವರಿಗೆ ಈ ಉಪವಾಸ ಮಾಡು, ಈ ದೇವರಿಗೆ ಈ ಉಪವಾಸ ಮಾಡು ಅಂತ ಹೇಳ್ಕೊಂಡು ದೇವರ ಹೆಸರಲ್ಲಿ ಉಪವಾಸ ಮಾಡುವ ಹಾಗೆ ಮಾಡಿದ್ದು. ಮುಂಚಿನ ಕಾಲದ ಉಪವಾಸನೇ ಬೇರೆ ಥರ ಇತ್ತು, ಇವಾಗಿನ ಕಾಲದವರು ಎಲ್ಲ ತಿಂದು ಉಪವಾಸ ಅಂತ ಹೇಳ್ಕೊಂಡು ಹೇಳ್ತಾರೆ, ಅದು ಲೆಕ್ಕಕ್ಕೆ ಇಲ್ಲ. ಆ ಕಾರಣದಿಂದ ಉಪವಾಸ ಮಾಡಿದರೆ ನಿಮ್ಮದು ಕರ್ಮ ಕಳೆದಿಲ್ಲ. ನಿಮ್ಮದು ಕರ್ಮ ಕಳಿಬೇಕಂದ್ರೆ ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಒಂದು ಬುಕ್ಕಲ್ಲಿ ಓದಿದ್ದೆ ಏನಂತ ಹೇಳಿದರೆ, ನಾವು ಪ್ರತಿದಿನ ಕೂಡ ಕರ್ಮ ಮಾಡ್ತಿರ್ತೇವೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ಒಬ್ಬರಿಗೆ ಒಂದು ತೊಂದರೆ ಕೊಟ್ಟಿರ್ತೀವಿ, ಅಥವಾ ಯಾರನ್ನೋ ಒಂದು ವ್ಯಂಗ್ಯವಾಗಿ ನಕ್ಕಿರ್ತೇವೆ ನೋಡಿಕೊಂಡು, ಏನೋ ಅವರದೊಂದು ಪ್ರಾಬ್ಲಮ್ ಇರ್ತದೆ ಅದನ್ನು ನೋಡ್ಕೊಂಡು ನಾವು ನಕ್ಕಿರ್ತೇವೆ, ಅಥವಾ ಒಬ್ಬರ ಮನಸ್ಸಿಗೆ ನೋವಾಗುವಾಗ, ಅಂದರೆ ನಮಗೆ ಗೊತ್ತಿರೋದಿಲ್ಲ ಅವರಿಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳ್ಕೊಂಡು, ನಮ್ಮ ಆಡುವ ಮಾತಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಗಿರ್ಬೋದು, ಅದು ಕೂಡ ಕರ್ಮಕ್ಕೆ ಬರ್ತದೆ ಆಯಿತಾ. ನಾವು ಬೇರೆಯವ್ರ ತಲೆ ಹೊಡೆದ್ರೆ ಮಾತ್ರ ಕರ್ಮ ಅಂತ ಹೇಳ್ಕೊಂಡು ಹೇಳೋದಲ್ಲ, ಅದು ಪ್ರತಿದಿನ ಕರ್ಮದಲ್ಲಿ ಬರ್ತಾ ಇರ್ತದಂತೆ. ಅದಕ್ಕೆ ನಾವೆಂತ ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಮಲಗೋಕ್ಕಿಂತ ಮುಂಚೆ ಉಂಟಲ್ಲ, ಪ್ರತಿದಿನ ಸಾರಿ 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 ಅಂತ ಹೇಳ್ಕೊಂಡು ಕೇಳ್ತಾ ಇರ್ಬೇಕಂದ್ರೆ ಅಂದರೆ ನಮ್ಮಿಂದ ಯಾರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪಾಗಿರ್ಬೋದು ಅಂತ ಹೇಳ್ಕೊಂಡು ಸಾರಿ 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 ಅಂತ ಹೇಳ್ಕೊಂಡು ಕೇಳ್ತಾ ಇದ್ರೆ ಎಂತ ಅಂತ ಹೇಳಿದ್ರೆ ಆ ದಿನದ ಕರ್ಮ ಕಡಿಮೆ ಆಗುವ ಚಾನ್ಸಸ್ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ. ಇವಾಗ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮವನ್ನು ಕೂಡ ಮುಂದಿನ ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೇವೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಏನಂತ ಹೇಳಿದ್ರೆ, ಇವಾಗ ನಮಗೆ ಗಂಡ ಉಪದ್ರ ಕೊಡ್ತಾರೆ, ಅಥವಾ ಹೆಂಡತಿ ಉಪದ್ರ ಕೊಡ್ತಾಳೆ, ಅಥವಾ ಮಕ್ಕಳು ಉಪದ್ರ ಕೊಡ್ತಾರೆ, ಟಾರ್ಚರ್ ಕೊಡ್ತಾರೆ ಯಾರೋ ಒಬ್ರು ಅಂತ ಹೇಳ್ಕೊಂಡು ಹೇಳುವ, ಅದು ಯಾಕೆ ಆ ಥರ ಆಗ್ತಾ ಇದೆ ಅಂತ ಹೇಳ್ಕೊಂಡು ಹೇಳಿದರೆ, ಅಂದರೆ ನಮ್ಮದು ಹಿಂದಿನ ಜನ್ಮದಲ್ಲಿ ನಾವು ನಮಗೆ ಅಂದರೆ ಆ ಜನ್ಮದಲ್ಲಿ ಉಂಟಲ್ಲ, ನಮಗೆ ಈಗ ಯಾರು ಉಪದ್ರ ಕೊಡ್ತಾ ಇರ್ತಾರೆ ನೋಡಿ, ಯಾರು ನಮಗೆ ಟಾರ್ಚರ್ ಕೊಡ್ತಾ ಇರ್ತಾರೆ ನೋಡಿ, ಅವರಿಗೆ ನಾವು ಅದೇ ಥರ ಮಾಡಿರ್ತೇವಂತೆ. ಆ ಕಾರಣದಿಂದ ಅವರು ಈ ಜನ್ಮದಲ್ಲಿ ಕೂಡ ನಮಗೆ ನಮ್ಮ ನಮ್ಮ ಹತ್ರ ಬಂದು ನಮಗೆ ಆ ರೀತಿಯಲ್ಲಿ, ಅಂದರೆ ನಾವು ಮುಂಚೆ ಮಾಡಿದ್ದೇವೆ ನೋಡಿ, ಅದನ್ನೇ ಅವರು ನಮಗೆ ರಿಪೀಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಕೊಂಡು ಕೇಳ್ಪಟ್ಟೆ.
ಈ ಜನ್ಮದಲ್ಲಿ ನಿಮಗೆ ಕರ್ಮ ಕಳಿಬೇಕು ಅಂತ ಹೇಳ್ಕೊಂಡು ಹೇಳಿದರೆ ಏನು ಮಾಡಬೇಕು ಅಂತ ಹೇಳಿದರೆ ಪಶ್ಚಾತ್ತಾಪ ಮುಖ್ಯ ಆಯಿತಾ. ಪಶ್ಚಾತ್ತಾಪಕ್ಕಿಂತ ದೊಡ್ಡದು ಯಾವುದು ಕೂಡ ಇಲ್ಲ. ನೀವು ಯಾರಿಗಾದರೂ ಮೋಸ ಮಾಡಿದ್ದೀರಾ ಅಥವಾ ಯಾರಿಗಾದರೂ ತೊಂದರೆ ಮಾಡಿದ್ದೀರಾ, ನಿಮ್ಮಿಂದ ಯಾರಿಗಾದರೂ ಅನ್ಯಾಯ ಆಗಿದೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಬಂದರೆ ಪಶ್ಚಾತ್ತಾಪ ಪಡಬೇಕು. ಪಶ್ಚಾತ್ತಾಪ ಪಟ್ಟ ನಂತರ ನಾನು ಒಂದು ಇವಾಗ ಹೇಳ್ತೇನೆ ನೋಡಿ, ಅದನ್ನು ಮಾಡಿ. ಆದರೆ ಅದರ ನಂತರ ಕಡೆಗೆ ಬೇರೆಯವರಿಗೆ ತೊಂದರೆ ಕೊಡಲಿಕ್ಕೆ ಆಗಲಿ, ಬೇರೆಯವರಿಗೆ ಉಪದ್ರ ಕೊಡಲಿಕ್ಕೆಲ್ಲ ಹೋಗಬೇಡಿ ಆಯಿತಾ. ನಿಮ್ಮಷ್ಟಕ್ಕೆ ನೀವಾಯಿತು, ನಿಮ್ಮ ಮನೆ ಆಯಿತು, ನಿಮ್ಮ ಇದು ಮಕ್ಕಳಾಯಿತು, ದೇವರಾಯಿತು, ಅಷ್ಟರಲ್ಲೇ ಇರಬೇಕು. ಪುನಃ ಪುನಃ ನೀವು ಮಾಡಿದರೆ ಉಂಟಲ್ಲ ಕರ್ಮ ಕಳೆಯುವುದಿಲ್ಲ, ಕರ್ಮ ಜಾಸ್ತಿ ಆಗ್ತಾ ಹೋಗ್ತದೆ. ಒಂದು ಕೊಡದಲ್ಲಿ ಉಂಟಲ್ಲ, ಒಂದು ಕೊಡದಲ್ಲಿ ಕೊಡ ತುಂಬುವ ತನಕ ನಮಗೆ ದೇವರು ಪರೀಕ್ಷೆ ಸುಮ್ಮನೆ ಬಿಡ್ತಾರಂತೆ, ಸುಮ್ಮನೆ ಇರ್ತಾರೆ. ಕೊಡ ತುಂಬಿದ ನಂತರ ಉಂಟಲ್ಲ ದೇವರು ನಮಗೆ ಶಿಕ್ಷೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣದಿಂದ ನೀವು ಕರ್ಮ ಕಳಿಬೇಕಂದ್ರೆ ನಿಮಗೆ ಫಸ್ಟು ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ ಪಶ್ಚಾತ್ತಾಪ ಪಡಬೇಕು. ನಿಮ್ಮ ಮನಸ್ಸಲ್ಲಿ ಒಂದು ಸಲ ಪಶ್ಚಾತ್ತಾಪ, ಅಯ್ಯೋ ನಾನು ತಪ್ಪು ಮಾಡಬಾರ್ದಿತ್ತು, ಮಾಡಿದೆ, ನನ್ನಿಂದ ತಪ್ಪಾಯಿತು, ಆ ಥರ ನಿಮ್ಮ ಹತ್ರ ಒಂದು ಸಲ ಪಶ್ಚಾತ್ತಾಪ ಬಂದರೂ ಕೂಡ ಸರಿಯಾಗ್ತದೆ. ಇವಾಗ ನಿಮಗೆ ಕರ್ಮ ಕಳೀಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ನಮಗೆ ಇವಾಗ ಏನಾಗುತ್ತೆ ಅಂತ ಹೇಳಿದರೆ ಕರ್ಮ ಕಳಿಬೇಕು. ಕರ್ಮ ಕಳಿಬೇಕಾದ್ರೆ ನಾವು ಈಶ್ವರನ ಮೊರೆ ಹೋಗಬೇಕು. ಈಶ್ವರನ ಮೊರೆ ಹೋದರೆ ನಮಗೆ ಕರ್ಮ ಕಳೀತದೆ ಅಂತ ಹೇಳ್ಕೊಂಡು ಪಶ್ಚಾತ್ತಾಪ ಪಟ್ಟ ನಂತರ ಆಯಿತಾ. ಸುಮ್ಮನೆ ನೀವು ಈಶ್ವರ ದೇವಸ್ಥಾನಕ್ಕೆ ಹೋದ ನಂತರ ಕಡೆಗೆ ಪುನಃ ಪುನಃ ಮಾಡಿದ ತಪ್ಪನ್ನು ಮಾಡ್ತಾ ಇದ್ರೆ ಪ್ರಯೋಜನಕ್ಕೆ ಇಲ್ಲ. ನಿಮಗೆ ಪಶ್ಚಾತ್ತಾಪ ಆಗಿದೆ, ನಿಮಗೆ ಏನೋ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ನೀವು ಏನು ಮಾಡಿ ಅಂತ ಹೇಳಿದ್ರೆ ಈಶ್ವರನ ದೇವಸ್ಥಾನಕ್ಕೆ ಹೋಗಬೇಕು. ಅದು ಈಶ್ವರನಿಗೆ ಸೋಮವಾರ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಇದು ಉಂಟಲ್ಲ, ಭಾನುವಾರ ಮಾಡಿದರೆ ಉತ್ತಮ. ಯಾವುದಾದ್ರೂ ಒಂದು ನದಿಯ ನೀರಿನಲ್ಲಿ, ನೀವು ನದಿಯ ಹತ್ತಿರ ಉಂಟಲ್ಲ ಎಲ್ಲಾದರೂ ಈಶ್ವರ ದೇವಸ್ಥಾನ ಇದ್ದರೆ, ಬೇಕಾದರೆ ನೀವು ಇಲ್ಲಿ ಮುರುಡೇಶ್ವರಕ್ಕೆ ಹೋದರೆ ಸಮುದ್ರವೇ ಸಿಗ್ತದೆ ಆಯಿತಾ. ಸಮುದ್ರದಲ್ಲಿ ಕೂಡ ಸ್ನಾನ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಿಮಗೆ ಪಕ್ಕದಲ್ಲಿ ಎಲ್ಲಾದರೂ ಈಶ್ವರಂದು ದೇವಸ್ಥಾನ ಉಂಟು, ಅಲ್ಲಿ ಒಂದು ನದಿ ಉಂಟು ಅಂತ ಹೇಳಿದ್ರೆ ಅಲ್ಲಿ ಸ್ನಾನ ಮಾಡಿಕೊಂಡು ಆ ಭಾನುವಾರ ದಿವಸ ಆಯಿತಾ, ಭಾನುವಾರ ದಿವಸ ಸ್ನಾನ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತ ಹೇಳಿದರೆ ಬಿಲ್ವ ಪತ್ರೆ ಬರ್ತದಲ್ಲ, ಆ ಬಿಲ್ವ ಪತ್ರೆಯನ್ನು ಶಿವನಿಗೆ ಕೊಡಬೇಕಂತೆ. ಶಿವನಿಗೆ ಕೊಟ್ಟು ಉಂಟಲ್ಲ, ಅದರಿಂದ ಒಂದು ಬಿಲ್ವ ಪತ್ರೆಯನ್ನು ನೀವು ನಿಮ್ಮ ಮನೆಗೆ ತಗೊಬಂದು ಆಮೇಲೆ ಏನು ಮಾಡಬೇಕು, ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಬೇಕಂತೆ. ಇದೇ ರೀತಿ ಉಂಟಲ್ಲ, ನಿಮಗೆ ಏನಾದರೂ ತೊಂದರೆ ಉಂಟು, ನಿಮಗೆ ಯಾವುದೋ ಒಂದು ಕರ್ಮ ನಿಮಗೆ ಕಾಡ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಅಮಾವಾಸ್ಯೆ ದಿವಸ ಮಾಡಿದರೂ ಕೂಡ ಪರವಾಗಿಲ್ಲ ಆಯಿತಾ. ಅಮಾವಾಸ್ಯೆ ದಿವಸ ಪ್ರತಿಯೊಬ್ಬರಿಗೂ, ಆದರೂ ಹೆಣ್ಣು ಮಕ್ಕಳಿಗೂ ಉಂಟಲ್ಲ ಪೀರಿಯಡ್ಸ್ ಎಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅಮಾವಾಸ್ಯೆಗೆ ಹೇಳಲಿಕ್ಕೆ ಆಗುದಿಲ್ಲ. ಆ ಕಾರಣದಿಂದ ಅಮಾವಾಸ್ಯೆಗೆ ಮಾಡಿದರೆ ಉತ್ತಮ. ಸಮುದ್ರ ನೀರಿನ ಸ್ನಾನ ಅಥವಾ ನದಿ ನೀರಿನ ಸ್ನಾನ ಮಾಡಿಕೊಂಡು ಈಶ್ವರ ಸನ್ನಿಧಾನಕ್ಕೆ ಹೋಗಿ ಬಿಲ್ವಪತ್ರೆಯನ್ನು ಕೊಟ್ಟು ಪುನಃ ಒಂದು ಬಿಲ್ವಪತ್ರೆಯನ್ನು ಮನೆಗೆ ತಗೊಬಂದು ಅದನ್ನು ನೀವು ನಿಮ್ಮ ದಿಂಬಿನ ಕೆಳಗಡೆ ಇಟ್ಟು ಮಲಗುವುದು ಆಯಿತಾ. ಅದನ್ನು ಪುನಃ ಪ್ರತಿದಿನ ಚೇಂಜ್ ಮಾಡಬೇಕಂತ ಇಲ್ಲ. ಒಂದು ಸಲ ಎಲೆ ಇಟ್ಟರೆ ಉಂಟಲ್ಲ, ಮತ್ತೊಂದು ಇದು ಭಾನುವಾರ ತನಕ ಅದೇ ಎಲೆ ಅದರಲ್ಲಿ ದಿಂಬಿನ ಕೆಳಗಡೆ ಇಡ್ಬೋದು. ನೀವು ಪಿಲ್ಲೋ ಕವರ್ ಚೇಂಜ್ ಮಾಡುವಾಗ ಆ ಎಲೆಯನ್ನು ತೆಗೆದು ಪುನಃ ಅದೇ ಜಾಗದಲ್ಲಿ ಇಟ್ಟರೆ ಆಯಿತು, ಮತ್ತೆ ಬೇರೆ ಎಂತ ಮಾಡಬೇಕಂತ ಇಲ್ಲ. ಅಮಾವಾಸ್ಯೆ ದಿವಸ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಭಾನುವಾರ ದಿವಸ ಮಾಡಿ. ಭಾನುವಾರ ದಿವಸ ಎಲ್ಲರಿಗೂ ರಜೆ ಇರ್ತದಲ್ವ, ರಜೆ ಇರುವಾಗ ಒಂದು ಸಲ ಉಂಟಲ್ಲ, ದೇವರ ದರ್ಶನ ಆದಾಗೂ ಆಗ್ತದೆ, ನಿಮ್ಮ ಕರ್ಮ ಕಳೆದ ಹಾಗೂ ಆಗ್ತದೆ. ಆ ಕಾರಣದಿಂದ ಯಾವುದಾದ್ರೂ ನದಿ ಹತ್ರದ್ದು ದೇವಸ್ಥಾನ ಉಂಟಾ, ಈಶ್ವರನ ದೇವಸ್ಥಾನನೇ ಆಗಬೇಕು, ಮತ್ತೆ ಬೇರೆ ದೇವಸ್ಥಾನಕ್ಕೆ ಆಗೋದಿಲ್ಲ. ಎಲ್ಲಾದರೂ ಉಂಟಾ ಅಂತ ಹೇಳ್ಕೊಂಡು ನೋಡಿ, ಆಮೇಲೆ ಆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನಾನು ಹೇಳಿದ ಹಾಗೆ ಮಾಡಿಕೊಂಡು ಪ್ರತಿ ಭಾನುವಾರ ಭಾನುವಾರ ಮಾಡಬೇಕು. ಇವಾಗ ಭಾನುವಾರ ಒಂದು ಭಾನುವಾರ ನಿಮಗೆ ಪೀರಿಯಡ್ಸ್ ಆಗಿದೆ ಅಂತ ಹೇಳಿದ್ರೆ ಆ ಭಾನುವಾರ ಮನೆಯವರು ಬೇಕಾದರೆ ಹೋಗಿ ಬರಲಿ, ಪೀರಿಯಡ್ಸ್ ಆದವರು ಮಾತ್ರ 5 ದಿನ ದೇವಸ್ಥಾನಕ್ಕೆ, 5 ದಿನ ಅಲ್ಲ, ಬ್ಲೀಡಿಂಗ್ ಆಗುವ ತನಕ ದೇವಸ್ಥಾನಕ್ಕೆ ಹೋಗಬಾರ್ದು ಹೆಣ್ಮಕ್ಳು, ಆಯಿತಾ? ಅಷ್ಟು ತನಕ ನೀವು ಇದ್ದು ಬ್ಲೀಡಿಂಗ್ ಸ್ಟಾಪ್ ಆದ ನಂತರ ನೆಕ್ಸ್ಟ್ ವಾರದಲ್ಲಿ ಬೇಕಾದರೆ ಹೋಗಿ ಬರ್ಬೋದು. ಹೀಗೆ ಮಾಡಿ ಆವಾಗ ನೋಡಿ ನಿಮಗೆ ಕರ್ಮ ಕಳೀತದೆ. ಜೊತೆಗೆ ಪ್ರತಿದಿನ ರಾತ್ರಿ ಮಲಗುವಾಗ ಸಾರಿ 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 ಅಂತ ಹೇಳ್ಕೊಂಡು ಹೇಳಬೇಕಂತೆ. ಮತ್ತು ನಮಗೆ ನಾವೇ I love you I love you ಅಂತ ಹೇಳ್ಕೊಂಡು ಹೇಳಬೇಕಂತೆ. ನಮಗೆ ನಾವೇ, ಬೇರೆಯವರಿಗೆ ಹೇಳೋದಲ್ಲ, ನಮಗೆ ನಾವೇ. ಅಂದರೆ ನಮ್ಮನ್ನು ನಾವೇ ಫಸ್ಟು ಪ್ರೀತಿಸ್ಕೊಳ್ಬೇಕು. ನಾವು ಸರಿ ಇದ್ರೆ ಅಲ್ವಾ ಬೇರೆಯವ್ರನ್ನು ನಾವು ಚಂದ ಮಾಡಿ ನೋಡ್ಕೊಳ್ಳಿಕ್ಕಾಗೋದು. ಆ ಕಾರಣದಿಂದ ಒಂದು I love you I love you I love you ಅಂತ ಹೇಳ್ಕೊಂಡು ನಿಮಗೆ ನೀವೇ ಹೇಳ್ಕೊಳ್ಳಿ. ಜೊತೆಗೆ ಸಾರಿ ಸಾರಿ, ನಿಮ್ಮಿಂದ ಯಾರಿಗಾದರೂ ತಪ್ಪಾಗಿದ್ರೆ ಸಾರಿ ಸಾರಿ, ನಿಮಗೆ ಎಷ್ಟು ಹೊತ್ತು ಹೇಳಲಿಕ್ಕಾಗ್ತದೆ ನೋಡಿ ಅಷ್ಟು ಹೊತ್ತು ಹೇಳ್ಕೊಂಡು ಮಲ್ಕೊಳ್ಳಿ. ಹೀಗೆ ಮಾಡಿದರೆ ಕರ್ಮ ಕಳೀತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಮೇಲೆ ಪುನಃ ಆ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ, ಆಯ್ತಾ? ಯಾರ ಮನಸ್ಸಿಗೂ ಬೇಸರ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದರೆ ನಮಗೆ ಉಂಟಲ್ಲ, ಯಾರಾದರೂ ಬೇಸರ ಮಾಡಿದರೆ ನಮಗೆ ಮನಸ್ಸಿಗೆ ಹೇಗಾಗ್ತದೆ ನೋಡಿ, ಅದೇ ರೀತಿಯಲ್ಲಿ ಬೇರೆಯವರ ಮನಸ್ಸು ಕೂಡ, ಆಯಿತಾ? ನಮಗೆ ಮಾತ್ರ ಯಾರು ಕೂಡ ಎಂತ ಹೇಳಬಾರ್ದು, ಯಾರು ಕೂಡ ಬೈಬಾರ್ದು, ಯಾರು ಕೂಡ ಎಂತ ಸಹ ಇದು ಮಾಡಲಿಕ್ಕಿಲ್ಲ, ನಮಗೆ ಬೇಸರ ಆಗ್ತದೆ, ಆಯಿತಾ? ಆದರೆ ನಾವು ಬೇಕಾದರೆ ಯಾರಿಗೂ ಬೇಕಾದರೂ ಬೇಸರ ಬೇಕಾದರೆ ಮಾಡ್ಬೋದು, ಯಾರಿಗೆ ಎಂತ ಬೇಕಾದರೂ ಹೇಳ್ಬೋದು, ಯಾರ ಮನಸ್ಸನ್ನು ಕೂಡ ನೋಯಿಸ್ಬೋದು, ಆಯಿತಾ? ಬೇರೆಯವರಿಗೆ ಮಾಡಿದರೆ ಮಾತ್ರ ನಿಮಗೆ ಕರ್ಮ ತಗೊಳ್ಳೋದು, ಆಯಿತಾ? ನಿಮಗೆ ನೀವೇನೇ ಬೇಕಾದರೆ ಮಾಡ್ಕೊಳ್ಳಿ, ನಿಮ್ಮ ತಲೆಗೆ ಬೇಕಾದರೆ ಹೀಗೆ ಹೊಡ್ಕೊಂಡ್ರು ಕೂಡ ನಿಮಗೆ ಕರ್ಮ ಬರೋದಿಲ್ಲ. ನೀವು ಬೇರೆಯವರ ತಲೆಗೆ ಹೊಡೆದ್ರೆ ಮಾತ್ರ ನಿಮಗೆ ಕರ್ಮ ಬರೋದು, ಇದು ನೆನ್ಪಿಟ್ಕೊಳ್ಳಿ, ಆಯಿತಾ? ನಿಮ್ಮನ್ನು ಕೂಡ ನೀವು ಪ್ರೀತಿಸ್ಕೊಳ್ಳಿ, ಅದರ ಜೊತೆಗೆ ಬೇರೆಯವರನ್ನು ಕೂಡ ಪ್ರೀತಿಸಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಒಳ್ಳೆ ಒಳ್ಳೆಯ ಮಾಹಿತಿ ಇರುವ ವಿಡಿಯೋವನ್ನು, ಆಯಿತಾ, ಮನಿ ಸೇವಿಂಗ್ ಇರಲಿ, ಪ್ರತಿಯೊಂದು ನಿಮಗೆ ಯಾವ ರೀತಿಯಲ್ಲಿ ಉಪಯೋಗ ಆಗ್ತದೆ ನೋಡಿ ಹೆಣ್ಣು ಮಕ್ಕಳಿಗೆ, ಅಂತಹ ವಿಡಿಯೋವನ್ನೇ ನಾನು ತರ್ತೇನೆ. ಬ್ಯೂಟಿ ಟಿಪ್ಸ್ ಕೂಡ ಹಾಗೆ, ಆಯಿತಾ, ಎಲ್ಲದೂ ಕೂಡ ಮಾಡಿದ್ದೇನೆ, ಆಯಿತಾ. ಇವಾಗ ಚಳಿಗಾಲದಲ್ಲಿ ನಿಮಗೆ ಸ್ಕಿನ್ ಕೇರ್ಗೆ, ಕೂದಲಿದ್ದು ಕೇರ್ ಯಾವ ಥರ ಬೇಕು ನೋಡಿ, ಅದು ವಿಡಿಯೋ ನಾನು ಮಾಡಿ ಇಟ್ಟಿದ್ದೇನೆ ಮುಂಚೆಯೇ, ಅದನ್ನೇ ಮಾಡಿದರೆ ಆಯಿತು. ಪ್ರತಿ ಸಲ ನಾನು ಅದು ತೋರಿಸುವ ಬದಲು ಉಂಟಲ್ಲ, ಅದು ಮಾಡಿದುಂಟು ನೋಡಿ, ಅದನ್ನೇ ಆ ಸ್ಕಿನ್ ಕೇರನ್ನೇ ಮಾಡಿ ಅಂತ. ನಾನು ಕೂಡ ಹಾಗೆ, ಆಯಿತಾ. ನಾನು ಅಂದರೆ ಯಾವುದು ಮುಂಚೆ ತೋರಿಸಿದ್ ನೋಡಿ, ಅದನ್ನೇ ನಾನು ಇವಾಗ ಚಳಿಗಾಲದಲ್ಲಿ ಸ್ಕಿನ್ ಕೇರ್ಗಳನ್ನೆಲ್ಲ ಮಾಡ್ತಾ ಇದ್ದೇನೆ, ಆಯಿತಾ. ನನ್ನ ಮುಖಕ್ಕೆ ಏನು ಬೇಕು ನೋಡಿ, ಅಂದರೆ ನಂದು ಆಯಿಲಿ ಸ್ಕಿನ್, ಆಯಿಲಿ ಸ್ಕಿನ್ನಿಗೆ ಯಾವ ಥರ ಬೇಕು ಆ ಥರ ನಾನು ಮಾಡ್ತಾ ಇದ್ದೇನೆ. ನಾನು ಆಯಿಲಿ ಸ್ಕಿನ್ ಅವರು ಏನು ಮಾಡಬೇಕು, ಡ್ರೈ ಸ್ಕಿನ್ ಏನು ಮಾಡಬೇಕು, ಪ್ರತಿಯೊಂದು ಕೂಡ ನಾನು ವಿಡಿಯೋ ಮಾಡಿ ಇಟ್ಟಿದ್ದೇನೆ. ಅದನ್ನು ಒಂದು ಸಲ ಚೆಕ್ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.